ವೀಕ್ಷಕರೇ, ನಿಮಗೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಈಗ ಜಾಯ್ನ್ ಆಗಿದ್ದಾರೆ. ಆ ವಿಶೇಷ ಅತಿಥಿಯ ಬಗ್ಗೆ ನಾನು ಹೆಚ್ಚು ಪರಿಚಯ ಮಾಡುವ ಅಥವಾ ಪೀಠಿಕೆ ಹಾಕುವ ಅಗತ್ಯವೇ ಇಲ್ಲ ಅಂತ ಕಾಣುತ್ತೆ. ನಮ್ಮ ರಾಜ್ಯದಲ್ಲಿ ಕನ್ನಡಿಗರ ಮೇಲೆ ಪರಭಾಷಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅಥವಾ ಕನ್ನಡಕ್ಕೆ ಅನ್ಯಾಯ ಆಗ್ತಿದೆ ಅನ್ನುವಂತಹ ವಿಚಾರ ಗೊತ್ತಾದಾಗ ಈ ಒಬ್ಬ ವ್ಯಕ್ತಿ ತನ್ನ ಅಗಾಧ ಶಕ್ತಿಯೊಂದಿಗೆ ಅಲ್ಲಿ ಬಂದು ನಿಂತರೆ ಸಾಕು, ಪರಭಾಷಿಕರಿಗೆ ನಮ್ಮ ಭಾಷೆಯ ಮೇಲೆ ಅನ್ಯಾಯ ಮಾಡ್ತಾ ಇರೋರಿಗೆ ಒಂದ್ ರೀತಿ ನಡುಕ ಶುರುವಾಗ್ಬಿಡುತ್ತೆ. ಆ ವಿಶೇಷ ವ್ಯಕ್ತಿತ್ವ, ಆ ವಿಶೇಷ ಶಕ್ತಿ ಈಗ ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವರೇ ನಮ್ಮ ಕರ್ನಾಟಕದ ಹೋರಾಟಗಾರ, ಕನ್ನಡ ಅಂದ ತಕ್ಷಣ ನೆನಪಾಗುವಂತಹ ವ್ಯಕ್ತಿ, ಕನ್ನಡದ ದನಿಯಾದಂಥವರು, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಮ್ಮ ಜೊತೆಗೆ ಇರುವಂತಹ ವಿಶೇಷ ವ್ಯಕ್ತಿ ನಾರಾಯಣಗೌಡರು. ಅವರನ್ನ ಈ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಗೌಡರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ನಿಮ್ಗೆ.
ನಮಸ್ತೆ ನಮಸ್ತೆ.
ನಿಮಗೆ ಬಹಳ ವಿಚಾರಗಳನ್ನ ತಿಳ್ಕೋಬೇಕಾಗಿದೆ ಗೌಡ್ರೆ. ನಾರಾಯಣಗೌಡರು ಅಂತಂದ್ರೆ ಹೋರಾಟ ಮಾಡ್ತಾರೆ, ಕನ್ನಡದ ಉಳಿವಿಗಾಗಿ ಅವರು ಯಾವಾಗ್ಲೂ ಕೂಡ ಕಟಿಬದ್ಧರಾಗಿರ್ತಾರೆ. ಇವೆಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಆ ಬಗ್ಗೆ ನಮಗೆ ಬಹಳ ಗೌರವ ಇದೆ, ನಿಮ್ ಬಗ್ಗೆ ಬಹಳ ಹೆಮ್ಮೆ ಇದೆ ನಿಮ್ ಬಗ್ಗೆ. ನಾವು ಈ ಹೋರಾಟದ ಹಾದಿ ಹೇಗೆ ಸ್ಟಾರ್ಟ್ ಆಯ್ತು, ನಿಮ್ಮ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಆಮೇಲೆ ಈಗ ನಾವು ಬಹುಶಃ ನಿಮ್ಮ ಊರು ಯಾವುದು ಅಂತ ಕೇಳೋಂಗೆ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮ ಊರು ಅಂತ ಕೇಳೋ ಕಾಲ ಒಂದಿತ್ತು, ಆದ್ರೆ ಈಗ ಆ ಕಾಲ ಮೀರಿ ನೀವು ಬೆಳೆದಿದ್ದೀರಿ.
ಹೌದು
ಈಗ ನಿಮ್ಮ ಊರು ಕರ್ನಾಟಕ ಅಂತಾನೆ ನೀವು ಹೇಳ್ಬೇಕಾಗತ್ತೆ. ನಾನು ಹೇಳ್ತಾ ಇರೋದು ಸತ್ಯ ಅಲ್ವಾ?
ಹೌದು, ನಾವೆಲ್ಲಾದರೂ ಊರು ಕೇಳಿದಾಗ ನಂದು ಹಾಸನ ಜಿಲ್ಲೆ ಮಾಲೇಕಲ್ ತಿರುಪತಿ ಅಂತ ಹೇಳಿದ್ರೆ ಅದೇನು ಸರ್ ಅದು, ಇಡೀ ಕರ್ನಾಟಕ ನಂದು ಅಂತ ಹೇಳಬೇಕು, ಕರ್ನಾಟಕ ನನ್ನೂರು ಅಂತ ಹೇಳಬೇಕು, ನೀವಿನ್ನೂ ಯಾಕೆ ಅಲ್ಲೇ ಚೌಕಟ್ಟು ಹಾಕೊಂಡಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಮ್
ಹಾಗಾಗಿ ಈಗ ಇಡೀ ಕರ್ನಾಟಕ ನನ್ನೂರು ಅಂತ ಹೇಳ್ತೀನಿ.
ಹ್ಮ್
ನನ್ನ ಊರು ಹಾಸನ, ಶಿಲ್ಪಕಲೆಯ ಶಾಸನ ಅಂತ ಹೇಳಿ.
ಹಾ
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಾಲೇಕಲ್ ತಿರುಪತಿ ಎನ್ನುವ ಒಂದು ಪುಣ್ಯಕ್ಷೇತ್ರ, ಒಂದು ಸಣ್ಣ ಗ್ರಾಮ, ನಲವತ್ತೈವತ್ತು ಮನೆ ಇದ್ದಂಥ ಒಂದು ಸಣ್ಣ ಗ್ರಾಮ, ಸುತ್ತ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿರುವಂಥ ನನ್ನ ಊರು.
ಹ್ಮ್
ನಾವು ಶಾಲೆಗೆ ಒಂದೂವರೆ ಎರಡು ಕಿಲೋಮೀಟ್ರು ನಮ್ಮೂರಿಂದ ಅರಸೀಕೆರೆಗೆ ಹೋಗಬೇಕಾಯಿತು. ನಾವು ಹೈಸ್ಕೂಲ್ ಮುಗಿಸ್ಕೊಂಡು ಸಂಜೆ ಬರುವಾಗ ಗಣಪತಿ ಪೆಂಡಲಲ್ಲಿ ಆರ್ಕೆಸ್ಟ್ರಾ ಇದೆ ಅನ್ನೋದಕ್ಕೋಸ್ಕರ ಆರ್ಕೆಸ್ಟ್ರಾ ನೋಡ್ಲಿಕ್ಕೋಸ್ಕರ ಹೋಗ್ತಿದ್ದು. ಹೀಗೆ ಹೋಗುವಾಗ ಅಲ್ಲಿ ಏನಾಯಿತು, ನಮ್ಮ ಅರಸೀಕೆರೆಯಲ್ಲಿ ಹಾಸನ್ ರೋಡು ಅಂತ ಬರುತ್ತೆ.
ಹ್ಮ್
ಈ ರೈಲ್ವೆ ಟ್ರ್ಯಾಕ್ ಕೆಲಸಕ್ಕೆ ಅಂತ ಬಂದಂತ ತಮಿಳರು ಅಲ್ಲಿ ವಾಸ ಇದ್ದಾರೆ, ತುಂಬಾ ಜನ ಇದ್ದಾರೆ.
ಹಾ ಹಾ ಹಾ
ಅಲ್ಲಿಂದ ಒಂದಷ್ಟು ಒಂದು ಐವತ್ತು ಜನ ಹುಡುಗರು ಬರೋರು, ತಮಿಳರು ಹುಡುಗರು.
ಹ್ಮ್ ಹ್ಮ್
ತಮಿಳ್ ಹಾಡಾಡಿ ಅಂತ ಹೇಳಿ ಗಲಾಟೆ ಮಾಡೋರು ಆ ಗಣೇಶನ ಉತ್ಸವದಲ್ಲಿ.
ಆ ಗಣೇಶೋತ್ಸವದಲ್ಲಿ, ಓಹೋ ಹೋ.
ನಾವೆಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಹುಡುಗರು ನಮ್ಮ ಊರ್ ಕಡೆಯಿಂದ ಏನೆಲ್ಲ ಬರ್ತಾ ಇದ್ದು, ನಾವೆಲ್ಲ ಕೇಳ್ತಾ ಇದ್ದು, ಪ್ರಶ್ನೆ ಮಾಡ್ತಾ, ಯಾಕೆ ಇಲ್ಲಿ ತಮಿಳ್ ಹಾಡಾಡಬೇಕು, ಅಪ್ಪಟ ಕನ್ನಡದ ತಾಲೂಕು, ನೀವು ಎಲ್ಲಿಂದ ಬಂದವರು, ನೀವು ತಮಿಳ್ ಹಾಡಿ ಅಂತ ಕೇಳಕ್ ನಿಮ್ಗೆ ಯಾವ ನೈತಿಕತೆ ಇದೆ, ಬೇಡಿ ಹಾಡಬೇಡಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಕರೆಕ್ಟ್, ಹೌದು, ಹಾ, ಕರೆಕ್ಟ್. ಹ್ಮ್
ಆದ್ರೆ ಈ ಗಣಪತಿ ಪೆಂಡಲಲ್ಲಿ ಆ ಆ ಒಂದು ಧರ್ಮದರ್ಶಿಗಳ ಪೈಕಿ ಒಬ್ಬ ತಮಿಳೋನಿದ್ದ, ಅವನು ತಮಿಳ್ ಹಾಡನ್ನ ಹಾಡಿಸ್ತಾ ಅಂತ ಹೇಳಿ ಅವತ್ತು ನಾವು ಹೋಗಿ ಸ್ಟೇಜ್ ಮೇಲೆ ಆರ್ಕೆಸ್ಟ್ರಾ ಗಲಾಟೆ ಮಾಡೋದು.
ಓಹೋ. ಸೊ ಅಲ್ಲಿಂದ ನಿಮ್ ಹೋರಾಟ ಸ್ಟಾರ್ಟ್ ಆಯ್ತು.
ಅಲ್ಲಿಂದ ಹೋರಾಟ ಪ್ರಾರಂಭ.
ಹ್ಮ್
ಆಗ ಗಲಾಟೆ ಆಯ್ತು. ಅಲ್ಲಿ ಒಬ್ಬ ಮಾದೇವ್ ಅಂತ ಸಬ್ ಇನ್ಸ್ಪೆಕ್ಟ್ರು ನಮ್ಮನ್ನು ತಗೊಂಡೋಗಿ ಚೆನ್ನಾಗಿ ಬಡ್ದ, ಏನೂ ಮಾಡಲಿಲ್ಲ, ನಮ್ಮನ್ನು ಬಡದ್ರು ತಗೊಂಡೋಗಿ.
ಹ ಆ ತಮಿಳರನ್ನ ಏನು ಮಾಡ್ಲಿಲ್ಲ? ಹಾ,
ಆಗ ಏನಾಯ್ತು, ಮನೆಗೆ ಬಂದೆ. ನಮ್ಮ ತಾಯಿಯ ತಮ್ಮ ಸೋದರ ಮಾವನ ಒಂದು ಸೌದಿ ತಗೊಂಡು ಎತ್ತಿ ಹೊಡೆದ ತಲೆಗೆ ನನಗೆ, ನಮ್ಮ ಸೋದರ ಮಾವ.
ನಿಮಗೆ ನಿಮ್ ಸೋದರ ಮಾವ. ಹ್ಮ್
ನನಗೆ ಆ ಟೈಮಲ್ಲಿ ಪೊಲೀಸ್ ಸ್ಟೇಷನ್ ಒದೆ ತಿಂದು ಬಂದಿದ್ದೆ.
ಹ್ಮ್
ಮನೆಗೆ ಬಂದರೆ ಈ ಈ ವಯಸ್ಸಿನಲ್ಲಿ ನೀನು ನಮ್ಮ ವಂಶದಲ್ಲಿ ಯಾರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿರಲಿಲ್ಲ.
ಓಹೋ, ಹೌದು ಹೌದು.
ಆಗ ಹಳ್ಳಿಗಳಲ್ಲಿ ಪೊಲೀಸ್ ಸ್ಟೇಷನ್ ಅಂದರೆ ಏನೋ ಒಂದು ದೊಡ್ಡ ಅಪರಾಧ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದರೆ ಹೊಡೆದ್ರು.
ಹ್ಮ್ ಹ್ಮ್
ಅವತ್ತು ತಲೆಯಲ್ಲಿ ರಕ್ತ ಸೋರ್ತಾ ಇದೆ. ನನ್ನ ತಾಯಿ ಒಬ್ಬರೇ ಕಿರ್ಚಾಡ್ತಾರೆ, ಕೂಗಾಡ್ತಾರೆ. ಆಗಾಗೆಲ್ಲ ಈ ಕಾಫಿ ಪುಡಿ, ಅರ್ಶಿನ ಪುಡಿನ ತಲೆಗೆ ಹಾಕ್ಬಿಟ್ಟು ಹಳೆ ಸೀರೆನ ಹರಿದ್ಬಿಟ್ಟು ತಲೆ ಕಟ್ಟಿದ್ರು.
ಹೌದು, ಅಲ್ಲಿಗೆ ಒತ್ತೋರು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾತ್ರಿ ಅವತ್ತು ಸಿಕ್ಕಾಪಟ್ಟೆ ಕೋಪ ಇತ್ತು ನನಗೆ, ಹೊಡೆದ್ಬಿಟ್ರಲ್ಲ ಅಂತ ಹೇಳಿ ಮಲಗಿದ್ದೆ.
ಹ್ಮ್
ಊಟ ಮಾಡ್ದಲ್ಲೇ ಮಲಗಿದ್ದೆ ಅವತ್ತು, ಊಟ ಮಾಡಲಿಲ್ಲ. ಎರಡು ಗಂಟೆ ರಾತ್ರಿ ನನಗೆ ಮತ್ತೆ ಅದೇ ನೆನಪಾಗ್ತಾ ಇದೆ, ಯಾಕೆ ಹೊಡೆದ್ರು ಇವರು ಅಂತ ಹೇಳಿ.
ಹ್ಮ್ ಹ್ಮ್ ನಿಮ್ಗೆ ಸಮಾಧಾನ ಇಲ್ಲ.
ಸಮಾಧಾನ ಇಲ್ಲ, ಊಟ ಬೇರೆ ಮಾಡಿಲ್ಲ ಅವತ್ತು ರಾತ್ರಿ.
ಹ್ಮ್
ಕೊನೆಗೆ ಎರಡು ಗಂಟೆ ರಾತ್ರಿ ನಿಧಾನವಾಗಿ ಬಾಗಿಲು ತಕ್ಕೊಂಡು ಅರಸೀಕೆರೆಗೆ ಬಂದೆ. ನಡ್ಕೊಂಡು ಬಂದೆ. ಅರಸೀಕೆರೆಯಿಂದ ತೆಂಗಿನಕಾಯಿ ಬಾಂಬೆಗೆ ಹೋಗುತ್ತೆ ನಮ್ಮ ಊರಿಂದ, ಲಾರಿಗಳಲ್ಲಿ ತೆಂಗಿನಕಾಯಿ ಹೋಗುತ್ತೆ.
ಓಹೋ, ಹಾ ಹಾ
ಲಾರಿ ಹತ್ಬಿಟ್ಟು ಬಾಂಬೆಗೆ ಹೊರಟೋದೆ.
ಹ್ಮ್
ಆ ಪೂನಾ ಹತ್ರ ಹೋಗುವಾಗ ಪೂನಾದ ಹತ್ರ ಲಾರಿ ಡ್ರೈವರ್ ಅಲ್ಲಿ ಇಳಿಸ್ಬಿಟ್ಟ.
ಹ್ಮ್
ಇಳಿಸ್ಬಿಟ್ಟು ಹೊರಟೋದ. ನಾನು ಒಂದು ಬಂಡೆ, ಒಂದು ಕಂಬದ, ಲೈಟ್ ಕಂಬದ ಹೊರ್ಕೊಂಡು ಕೂತಿದ್ದೆ.
ಹ್ಮ್
ನನಗೆ ಭಾಷೆ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಜೋಬಲ್ಲಿ ದುಡ್ಡಿಲ್ಲ, ಏನಿಲ್ಲ.
ಹ್ಮ್
ಆ ಮಂಡ ಕೋಪ, ಮಂಡ ಧೈರ್ಯ ನಾನು ಅಲ್ಲಿವರೆಗೂ ಕರ್ಕೊಂಡು ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಕೂತಿದ್ದೇನೆ. ಅಷ್ಟು ದೂರದಲ್ಲಿ ಒಂದು ಹುಡುಗರು, ಒಂದು ಟೀಮು, ಮರಾಠಿ ಹುಡುಗರು ಡೋಲಾಕೆಲ್ಲ ಹೊಡ್ಕೊಂಡು ಕುಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಕೂತಿದ್ದರು.
ಹ್ಮ್
ನನ್ನ ಹೊಡೆದವರು ಬಂದು ಕೇಳಿದ್ರು, ಹಿಂದಿಲಿ ಮಾತಾಡ್ಸಿರು, ಮರಾಠಿಲಿ ಮಾತಾಡ್ಸಿರು.
ಹ್ಮ್
ನನಗೆ ಯಾವ ಭಾಷೆ ಅರ್ಥ ಆಗ್ತಾ ಇಲ್ಲ, ಗೊತ್ತಿಲ್ಲ. ಕೊನೆಗೆ ಅದರಲ್ಲಿ ಒಬ್ಬ ಚನ್ನರಾಯಪಟ್ಟಣದ ಹುಡುಗ ಇದ್ದ ಆ ಗುಂಪಲ್ಲಿ.
ಹ್ಮ್
ನೀವು ಕನ್ನಡದವರ, ಎಲ್ಲಿಂದ ಬಂದ್ರಿ ಹಾಗೆ ಅಂದಾಗ ನಾನು ಅವಾಗ ಹೇಳಿದೆ, ಓ ನಮ್ಮ ಜಿಲ್ಲೆಯವರು.
ಹ್ಮ್
ಆಗ ಅವ್ರು ಯಾಕೆ ಹಿಂಗೆ ಬಂದ್ರಿ, ಇಷ್ಟೊತ್ತಿನಲ್ಲಿ ಯಾಕೆ ಇಲ್ಲಿ ಕೂತಿದ್ದೀರಿ ಅಂದಾಗ ಹೇಳಿದೆ. ಕರ್ಕೊಂಡು ಹೋದ್ರು ಅವ್ರ ರೂಮಿಗೆ. ಆ ರೂಮ್ ಕರ್ಕೊಂಡೋದಾಗ ನಾನು ಊರಿಗೆ ಕಳಿಸ್ತೀನಿ ಹೋಗ್ತೀರಾ ಅಂದರು. ಇಲ್ಲ ಹೋಗೋದಿಲ್ಲ, ಇಲ್ಲೆಲ್ಲರೂ ಒಂದು ಕೆಲಸ ಕೊಡ್ಸ್ರಿ ಮಾಡ್ತೀನಿ ಕೆಲಸ.
ಹ್ಮ್
ಆಗ ಅಲ್ಲಿ ಬಾಂಬೆಲಿ ನನ್ನ ಒಂದು ಕೆಲಸಕ್ಕೆ ಸೇರಿಸಿರು.
ಹ್ಮ್
ಅಲ್ಲಿ ಆರು ತಿಂಗಳು ಕೆಲಸ ಮಾಡಿದೆ. ಆಮೇಲೆ ಅವನು ಬಾಂಬೆಗೆ ಶಿಫ್ಟ್ ಆದ, ನಾನು ಬಾಂಬೆಗೆ ಶಿಫ್ಟ್ ಆದೆ. ಇಲ್ಲಿ ಕೆಲಸ ಮಾಡ್ತಿದ್ದವ್ರದ್ದೇ ಅಲ್ಲೊಂದು ಬ್ರಾಂಚ್ ಫ್ಯಾಕ್ಟ್ರಿ ಇತ್ತು.
ಅಂದ್ರೆ ನೀವು ಪುಣೆಯಿಂದ ಬಾಂಬೆ ಹೋಗ್ಬಿಟ್ರಿ.
ಬಾಂಬೆಗೆ ಹೋದೆ ಬಾಂಬೆಗೆ ಹೋದೆ ಬಾಂಬೆಲಿ ಆರು ವರ್ಷ ಇದ್ದೆ.
ಹ್ಮ್ ಹ್ಮ್ ಅಲ್ಲಿ ಏನಂತ ಕೆಲಸ ಆರಂಭ ಮಾಡಿದ್ ನೀವು ಮುಂಬೈಯಲ್ಲಿ?
ಅಲ್ಲಿ ಒಂದು silk factory, silk factory, silk ನೂಲು ತೆಗಿತಾರಲ್ಲ ಆ ಫ್ಯಾಕ್ಟ್ರಿ ಅದು.
ಹಾ ಹಾ
ಆ ಆರು ಏಳು ವರ್ಷ ನನ್ನ ಮನೆಯಲ್ಲಿ ಎಲ್ಲ ಕಡೆ ಹುಡುಕಿರು, ಯಾರಿಗೂ ಸಿಕ್ಕಿಲ್ಲ.
ಹ್ಮ್
ಕೊನೆಗೆ ನಮ್ಮ ಊರ್ನವರೊಬ್ಬರು ಅರಸೀಕೆರೆಯವರು ಅಲ್ಲಿ ಬಾಂಬೆಲಿ ಸಿಕ್ಕಿದಾಗ ನನಗೆ, ನಾನು ಅವ್ರ ಜೊತೆಲಿ ಮಾತಾಡುವಾಗ ಅವರೇ ಮಾಡಿದ್ರು, ನಮ್ಮ ಅಣ್ಣನಿಗೆ ಫೋನ್ ಮಾಡಿ ಹೇಳಿದ್ರು ಹಿಂಗೆ ಬಾಂಬೆಲಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನಮ್ಮಣ್ಣ ನನ್ನ ಬೆಂಗಳೂರಿಗೆ ಕರೆಸ್ಕೊಂಡ್ರು.
ಹ್ಮ್ ಹ್ಮ್
ಬೆಂಗಳೂರಿಗೆ ಆಗ ಬಂದೆ ನಾನು. ಅವಿನಿ ರಸ್ತೆಯ ಸಿಟಿ ಸ್ಟೇಟಲ್ಲಿ ಕೆಲಸಕ್ಕೆ ಸೇರಿಕೊಂಡೆ.
ನಿಮ್ಗೊಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷನ ಅವಾಗ ಬೆಂಗಳೂರಿಗೆ ಬಂದಾಗ?
ಅಷ್ಟೇ ಅಷ್ಟೇ, ಹೌದು.
ಯುವಕ. ಹ್ಮ್.
ಆಗ ನಮ್ಮ ತಾಯಿ ಗೊತ್ತಾಯಿತು. ನಮ್ಮ ತಾಯಿ ಗೊತ್ತಾದ ಮೇಲೆ.